ಎಲ್ಲರಿಗೂ ಬೆಳಗಿನ ಶುಭೋದಯ. Welcome to Ambika Santosh kutumba. ನೋಡ್ರಿ, ನಿಮ್ಮೆಲ್ಲರಿಗೆ ನಮ್ಮ ಬ್ಲಾಗ್ಸ್ಗಳು ಹ್ಯಾಂಗೆ ಅನಿಸ್ಲತ್ತಾವ, ಹ್ಯಾಂಗಿಲ್ಲ ನನ್ಗೆಲ್ಲರೂ ನೀವು ಕಮೆಂಟ್ನಾಗ ಹೇಳ್ರಿ. ಭಾಳ ಜನ ಅಲ್ಲತ್ರ ನೀವು ಕಮೆಂಟ್ನಾಗ ಹೇಳ್ರಿ, ಕಮೆಂಟ್ ನೋಡಲ್ಲ ಏನಂತ. ಕಮೆಂಟ್ ಎಲ್ಲ ನಾನು ನೋಡ್ತೀನಿ, ಆದ್ರೆ ಎಲ್ಲರಿಗೆ ರಿಪ್ಲೈ ಮಾಡೋಕ್ಕಾಗಲ್ಲ ರೀ. ಪ್ಲೀಸ್ ಯಾರು ಏನು ತಪ್ಪು ತಿಳ್ಕೊಬೇಡಿ. ಎಲ್ಲರಿಗೆ ಹಾರ್ಟ್ ಸಿಂಬಲ್ ಮಾತ್ರ ನಾ ಪಕ್ಕ ಕೊಡ್ಲಕತ್ತೀನಿ. ನಾನು ನೋಡ್ತೀನಿ, ನನಗೆ ಅರ್ಥ ಆಗ್ತದೆ. ನಾ ಹೇಳಿರ್ತೀನಿ ಅಂದ್ರೆ ನಾ ಅಂತೂ ನೋಡಲೇಬೇಕಲ್ರಿ. ನಾವು ಮಾಡಿದ್ರು ನಾವು ಮಾರೇ ಅಂತ ಗಾದೆ ಮಾತಾಡಲ್ಲ ಹಂಗೆ. ಸೊ ನಿಮ್ಮೆಲ್ಲರಿಗೆ ನಮ್ಮ ವಿಡಿಯೋಗಳು ಭಾಳ ಇಷ್ಟ ಅಲ್ಲತ್ತಾವ. ಸೊ ಎಲ್ಲರಿಗೂ thank you so much. ಇದೇ ರೀತಿ ಪ್ರೀತಿ, ಅಭಿಮಾನ, ವಿಶ್ವಾಸ ತೋರಿಸ್ಕೊತೀರಿ. ಇದೇ ನಮ್ಮ ಆ, ಬಡ ಚಿಕ್ಕ ಕುಟುಂಬದ ಮ್ಯಾಗ, Ambika Santosh kutumba ಮ್ಯಾಗ. ಸೊ ನಿಮ್ಮೆಲ್ಲರಿಗೂ welcome to Ambika Santosh kutumba. ಮತ್ತೊಮ್ಮೆ ಮಗದೊಮ್ಮೆ ಬರ್ರಿ. ಇವತ್ತಿನ ಬ್ಲಾಗ್ನಾಗ ಏನದ ಏನಿಲ್ಲ ಅಂತ ಕೇಸಿಂದ್ರ ನೋಡೇ ಬಿರಾಮಂತ. ಮತ್ತೇನ್ರಿ ನಿಮ್ಮ ಅಕ್ಕ ತಂಗಿದವ್ರಿಗೆ ಏನ್ರಿ ಹೇಳ ಪಾಪ ಅವ್ರು ನಾನು ಬಿಡೋ ನೋಡಲ್ಲ, ಹೇಳಿ ನಿಮ್ಮ ಅಕ್ಕ ತಂಗಿದವ್ರಿಗೆ.
ನೋಡ್ತಾರೆ ನೋಡ್ತಾರೆ, ಕೈ ಮುಂದೆ ನೋಡ್ತಾರೆ.
ಆ?
ನೋಡ್ತಾರೆ ನೋಡ್ತಾರೆ.
ಯಾವಾಗ ನೋಡ್ತಾರ?
ನಾಳೆ.
ಇಲ್ಲಾಂದ್ರೆ ಸಂತೋಷಕ್ಕೆ ಗುಮ್ತಿ ನೋಡ. ನಾನು ನಾಷ್ಟ ಮಾಡಕತ್ತೀನಿ ರೀ, ಉಪ್ಪಿಟ್ಟು ಮಾಡಕತ್ತೀನಿ ನೋಡ್ರಿ. ನಾಷ್ಟ ಮಾಡಕತ್ತೀವಿ, ಬೆಳಗಿನ ನಾಷ್ಟ ಉಪ್ಪಿಟ್ಟ. ಮತ್ತಂದ್ರೆ ನಮ್ಮ ಕಾಕಿ ನಮ್ಮ ತಂಗಿ ಕರ್ದಿನ, ಅದಕ್ಕೋಸ್ಕರ ಸಂತೋಷಿನಾಗಳೆ ಹೋಗಿ ಬಾಳೆಹಣ್ಣು ಮತ್ತಂದ್ರೆ ಖಾರ ತೊಗೊಂಬಂದ ನೋಡ್ರಿ ಈಗ. ಮತ್ತು ಮುಂದಿನ ಬ್ಲಾಗ್ನಾಗ ಕಂಟಿನ್ಯೂ ಆಗಿರ್ರಿ, ಏನೇನು ಮಾಡ್ತೀನಿ ಹೇಳ್ತೀನಿ. ಹೊರಗೆ ಅವರೆಲ್ಲರೂ ಕುಂತ್ರ ಅದಕ್ಕೆ ಸಾವಕಾಶ ಮಾತಾಡತ್ತೀನಿ ನೋಡ್ರಿ. ಈಗ ಉಪ್ಪಿಟ್ಟು ರೆಡಿ ಆಗ್ಯದ ನೋಡ್ರಿ, ಮಸ್ತನತ್ತ ಸಖತ್ತಾಗಿ ಉಪ್ಪಿಟ್ಟು ರೆಡಿ ಆಗ್ಯದ. ಈಗ ಈಗ ಹಾಕೊಳ್ಳತ್ತೀನಿ ಸಂತೋಷ್ ಅವ್ರ ಮಾಮಾಗ ಅವ್ರ ದೊಡ್ಡಪ್ಪಾಗ ಉಪ್ಪಿಟ್ಟು ಹಾಕೊಳ್ಳತ್ತೀನಿ. ನಮ್ಮದು ಉಪ್ಪಿಟ್ಟು ರೆಡಿ ಆಗ್ಯದ ನೋಡ್ರಿ. ಹಾಗೆ ಚಿಕ್ಕು ಮಿಕ್ಕು ಹೋಗಿ ಜೇನು ಹೊಡ್ಕೊಂಬಂದಾರ ನೋಡ್ರಿ. ನೋಡ್ರಿ, ನಮ್ಮ ಬಡ ಕುಟುಂಬಕ್ಕ ಜರ ವಿ ಐ ಪಿ ಮಂದಿ ಹೊಂಟಾರಂತ ಹೇಳ್ಬೋದು. ಭಾಳ ಅಂದ್ರೆ ಭಾಳ ಖುಷಿ ಆಗ್ಲತ್ತದ್ರಿ. ಅದಕ್ಕೆ ಶಬ್ದ ಇಲ್ಲ ಅಂತಾರಲ್ರಿ ಹಂಗ. ನೋಡ್ರಿ, ಯಾರೇ ತವರ್ ಮನೆಯವ್ರು ಹೊಂಟ್ರ ಮಕ್ಳಿಗೆ ಹಂಗೆ ಖುಷಿ ಆಗೇ ಆಗ್ತದಲ್ರಿ. ಸೊ ಅಡ್ಗೆ ಏನು ಬ್ಯಾಡ ಅಂದಾರ, ಅಡ್ಗೆ ಏನು ಮಾಡಬೇಡ ಅಂದಾರ. ಸೊ ಅದಕ್ಕೆ ಅಡ್ಗೆ ಏನು ಮಾಡಿಲ್ಲ. ಬಟ್ ಅವಲಕ್ಕಿ ಮಾಡ್ತೀನಿ ಒಂದು ಸ್ವಲ್ಪ, ಬಾಳೆಹಣ್ಣ ಒಂದಿಷ್ಟು ಸೇವ್ ಇದು ತಂದೀವಿ, ಖಾರ ತೊಗೊಂಬಂದು ಒಂದಿಷ್ಟು ಕೂಲ್ ಡ್ರಿಂಕ್ ಚಾ ಅದು ಮಾಡ್ತೀನಿ ರೀ ಅಷ್ಟೇ. ನಂಬಲ್ಲಿ ಏನೇನದ ಅದಿಷ್ಟು ಮಾಡಿ ಕಳಿಸ್ಲತ್ತೀನಿ. ನನ್ಗೆ ಗೊತ್ತಾ ಈ ವಿಡಿಯೋ ಅವ್ರು ನೋಡ್ತಾರಂತ. ನೋಡಿ, ನಿಮ್ಗೋಸ್ಕರ ಫುಲ್ ಪ್ರಿಪ್ರೇಷನ್ ನಡೆದ, ಸಣ್ಣ ಪುಟ್ಟ ಲಿಟಲ್ ಲಿಟಲ. ಸೊ ಇದ್ರಾಗೆ ಏನ್ರಿ ಅಗಸ ತಪ್ಪಾಗಿತ್ತಂದ್ರೆ ಹೊಟ್ಟೆ ಹಾಕೊಂಡು ಹೋಗ್ಬಿಡ್ರ ಅಂತ ಹೇಳಕ್ ಇಷ್ಟಪಡ್ತೀನಿ ನೋಡು.
ಹ್ಮ್.
ನೋಡ್ರಿ ನೋಡ್ರಿ ಯಾರು ಬಂದಾರ, ನಮ್ಮ ಕಾಕಿ ಬಂದಾರ, ನಮ್ಮ ತಮ್ಮ ಬಂದಾರ ನೋಡ್ರಿ. ಈಗ ದರ್ಶನ ಮಾಡಿಸ್ತೀವಿ ವೀರಭದ್ರೇಶ್ವರದು. ಬರ್ರಿ, ನೀವು ದರ್ಶನ ಮಾಡಕತ್ತೀರಿ. ನಮ್ಮೂರ್ ವೀರಭದ್ರೇಶ್ವರದು ಎಲ್ಲರೂ ದರ್ಶನ ಮಾಡ್ರಿ. ಈಗ ಇಲ್ಲಿ ನಮಸ್ಕಾರ ಮಾಡತ್ತಾರ ಕಾಕಿಯವರು. ಇಲ್ಲಿ ಚಿಕ್ಕು ಹಾರಾಡತ್ತನ. ಇಲ್ಲಿ ಸಂತೋಷ್ ಅವ್ರ ತಮ್ಮ ಕಾಯಿ ತಗೊಂಬಂದನ. ನಮ್ಮ ತಮ್ಮ ನೋಡ್ಲಕತ್ತಾರ. ಎಲ್ಲರೂ ದೇವ್ರ ದರ್ಶನ ಮಾಡ್ತಾರ, ನೀವು ಭೀ ದೇವ್ರಿಗೆ ದರ್ಶನ ಮಾಡ್ಕೋರಿ. ನಿಮ್ದು ಏನೇನು ಆಸೆ ಅದ ಎಲ್ಲ ದೇವ್ರು ಈಡೇರಿಸ್ಲಿ ಅಂತ ನೀವು ಬೇಡ್ಕೋರಿ ದೇವ್ರಿಗೆ. ನಮ್ಮೂರು ವೀರಭದ್ರೇಶ್ವರ ಫುಲ್ ಬೆಂಕಿ ಬೆಂಕಿ ಇದ್ದಂಗೆ ಹರ ನೋಡ್ರಿ.
सही बना है, देखो तो.
ನಮ್ಮ ಕಾಕಿ ಮೊದಲನೇ ಸಲ ಬಂದಾರ ನೋಡ್ರಿ.
ದೇವ್ರ ದರ್ಶನ ಅದು ಆಯಿತು. ನಮ್ಮ ಕಾಕಿ ಅದು ನಾವೆಲ್ಲರೂ ಕುಂತೀವಿ. ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಗ್ತದೆ, ಯಾಕಂದ್ರೆ ಫಸ್ಟ್ ಟೈಮ್ ನಮ್ಮ ಕಾಕಿ ನಮ್ಮ ಊರಿಗೆ ಬಂದಾರ. ಸೊ ತವರ್ ಮನಿನಿಂದ ಯಾರೇ ಇಮೋಷ್ನಲ್ ಆಗ್ಲತ್ತದ, ಬಟ್ ನಾ ಇಮೋಷ್ನಲ್ ಆಗಲ್ಲ. ಯಾಕಂದ್ರೆ ಅವ್ರು ಎಂದೂ ನನಗೆ ಭೇದ ಭಾವ ಮಾಡಿ ನೋಡಿ, ಇಂಥ ವೀರಭದ್ರೇಶ್ವರ ಗುಡ್ಯಾಗ ಕೂತ್ ಹೇಳತ್ತೀನಿ, ನಮ್ಮ ಕಾಕಿ ನನಗೆ ಎಂದೂ ಭೇದ ಭಾವ ಮಾಡಿಲ್ಲ, ಒಂದಿನೂ ಪಾರ್ಶಾಲಿಟಿ ಮಾಡಿಲ್ಲ. ಅವ್ರ ಮಕ್ಳಿಗೆ ಎಷ್ಟು ಪ್ರೀತಿ ಮಾಡ್ತಾರೆ, ನನಗೂ ಅವ್ರು ಅಷ್ಟೇ ಪ್ರೀತಿ ಮಾಡ್ತಾರೆ. ಸೊ ಇವತ್ತು ಗುಡ್ಯಾಗ ಕೂತ್ ಹೇಳ್ತೀನಿ ಕಾಕಿ, thank you. Photo session ನಡ್ದದ ನೋಡ್ರಿ ಎಲ್ಲರದು ರೀ. ನಮ್ಮ ಗುಡಿ ಹೆಂಗದ, ಏನು ಏನು ಸುದ್ದಿ ಅಂತ ಎಲ್ಲರಿಗೆ ತೋರಿಸ್ಲತ್ತೀನಿ. ಇದೇ ಪ್ರಕಾರ ನೀವೆಲ್ಲರೂ ಕೂಡ ದರ್ಶನ ಮಾಡಿ. ನಮ್ಮ ಊರು ಚೌಡಾಪುರ ಚಿಣಮಗಿರಿ ವೀರಭದ್ರೇಶ್ವರ ಗುಡಿಯಾಗಿದ್ದೀವಿ. ಅವಾಗೆಲ್ಲ ಜಾತ್ರೆ ಟೈಮ್ನಾಗ ಭಾಳ ರಶ್ ರಶ್ ಇತ್ತು, ಈಗಂತೂ ಫುಲ್ಲ ಫ್ರೀ ಫ್ರೀ ಅದ ನೋಡ್ರಿ. ಹೆಂಗದ ಹೆಂಗಿಲ್ಲ ಅಂತ ಕೇಸಿನ ರೀ. ಫುಲ್ ಅಂದ್ರೆ ಫುಲ್ ದೊಡ್ಡದದ ನೋಡ್ರಿ. ಭಾಳ ಜಗ್ಗಿ ಜಾತ್ರೆ ಆತದ, ನೀವೆಲ್ಲರೂ ನೋಡಿರ್ಬೇಕ್ರಿ ವೀರಭದ್ರೇಶ್ವರ ಜಾತ್ರೆ. ಸೊ ಯಾರನ್ನ ಈ ಕಡೆ ಬಂದ್ರಂದ್ರೆ ಬಂದು ಹೋರಿ ನಮ್ಮೂರು ಜಾತ್ರೆಗೆ, ಆ್ಯಂಡ್ ನಮ್ಮೂರು ದೇವ್ರಿಗೆ ನಮಸ್ಕಾರ ಮಾಡಿ ಹೋಗ್ರಿ. ಮಿಕ್ಕು ನೋಡ್ರಿ ಗಾರಿ ಆಯ್ ಚೀಲ ಹೊತ್ಕೊಂಡು ಹೆಂಗೆ ಹೊಲತ್ತಾನ, ಎಲ್ಲಿ ಬೀಳ್ತಾನೋ ಗೊತ್ತಿಲ್ಲ.
ಕುಂಬಳಕಾಯಿ ಐದು.
ಹಾ, ಕುಂಬಳಕಾಯಿ ಆಯ್ ಚೀಲ ಹೊತ್ಕೊಂಡು ಹೊಲತ್ತಾನ ನೋಡ್ರಿ. ಈಗ ಹಿಂಗೆ ಕಬ್ಬಿನ ಟ್ರ್ಯಾಕ್ಟರ್ ಹೊಲತ್ತದ ನೋಡ್ರಿ. ಈಗ ನೋಡ್ರಿ ಅವ್ ಹ್ಯಾಂಗ ಹೊಲತ್ತಾನ ನೋಡ್ರಿ, ಎಲ್ಲಿ ಬೀಳ್ತಾನೋ ಗೊತ್ತಿಲ್ಲ, ಬಟ್ ಹೊಲತ್ತಾನ ನೋಡ್ರಿ. ಏನಾಗಲೇ ಗುಡಿ ನಿಂತ ಕೂಲ್ ಡ್ರಿಂಕ್ ತೊಗೊಂಬಂದಿವಿ, ಮಾಜಾ ತೊಗೊಂಬಂದಿವಿ. ನಮ್ಮ ತಮ್ಮ ನೋಡ್ರಿ ನನ್ಗೆ ಇಷ್ಟ ಅಂತ ಈಗ ಕ್ರೀಮ್ ಬನ್ ತೊಗೊಂಬಂದಾರ, ಮತ್ತಂದಾರ ಈಗ ಚಾಕ್ಲೇಟ್ ತಂದಾರ, ದಿಲ್ ಪಸಂದ್ ತಂದಾರ, ಮತ್ತಂದ್ರ ಕ್ರೀಮ್ ಬನ್ ತೊಗೊಂಬಂದ್ ಇದು ತಂದಾರ, ಹನಿ ಕೇಕ್ನು ತಂದಾರ ನೋಡ್ರಿ ನನ್ನ ಫೇವ್ರೇಟ್. ಈಗ ರೀ ಯಾ ಕಡಿಂದ ತೆಗೀಲಿದು, ತೆಗಿ ಕಡಿಂದ ಸಾವ್ಕಾಸ್ ತೆಗಿ.
ಈ ಕಡೆಯಿಂದ.
ಈಗ ನನ್ ನೋಡ್ರಿ ಇಷ್ಟು ತಗೊಂಬಂದಾರ, ಮತ್ತೆ ಈಗ ಖಾರ ತಗೊಂಬಂದಾರ ನೋಡ್ರಿ. ಈಗ ಇದು ನಮ್ದದ, ಇದು ಅವ್ರದದ ನೋಡ್ರಿ. ತವರ್ ಮನಿ ನಿಂತ ಇಲ್ಲಿ ನಮ್ಮ ಅತ್ತಿ ಮತ್ತೆ ಎಲ್ಲೂ ಕಲ್ತ್ ಇಬ್ರು ಕಲ್ತ್ ಈಗ ಪ್ರಿಪ್ರೇಷನ್ ನಡ್ಸ್ಯಾರ. ಇಲ್ಲಿ ನೋಡ್ರಿ ಎಲ್ಲ ಹೊಳ್ಕೊಂಡಾರ ನಮ್ಮ ಅತ್ತಿ. ಈಗ ಬಡ ಬಡ ಮಾಡ್ಬೇಕು ನೋಡ್ರಿ ನಾಷ್ಟಾ ರೀ. Thank you ಎಲ್ಲು, ಎಲ್ಲು thank you, same to you ಅಂಬು ಅಂತ ನೋಡ. ಸಂತೋಷ್ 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 ಅಂದ್ರೆ ಸಂತೋಷ್ ಯಾಕಡೆ ನೋಡಕತ್ತಾನ? ಸಂತೋಷ್ ಅವ್ರೇ, ನಿಮ್ಮ ತಮ್ಮ ಬಂದಿದ್ದಾರೆ. ಸಂತೋಷ್ ಅವರು ಏನಾಗಳ ಹೊರಗೆ ಹೋಗಿರ್ ಹೊಂಟಾರ ಮನಿಗೆ. ಅವ್ರೆಲ್ಲ ಸಾಲಗಳು ಬಂದಾರ, ಅವ್ರ ಅತ್ತಿ ಬಂದಾರ, ಸಾಲಿ ಬಂದಾರ, ಬಟ್ ಹೊರಗೆ ಓಡಾಡಕತ್ತಾರ. वो रूल्स ಅವು ಆಜ ಸರ್ತಿ ಮೇ ರೂಲ್ಸ್.
ಅಕ್ಕ ಈಗ ಹೇಳ ನಮಗ, ಅಲ್ಲಿ ಇರ್ತಾರೆ, ಇಲ್ಲಿ ಇಲ್ಲೇ ಇರ್ತಾರೆ.
ಹ್ಮ್ ಬಂದಿದ್ದ. उसको लाज आता, उसको लाज आता, वो नहीं आता.
बहुत ही शर्मीले.
वो शर्मीले है, इसीलिए मैंने उससे शादी किया है.
हमें भी ढूंढो शर्मिल लड़के को जो पसंद करती है।
अಯ್ಯ, तेरे को ढूंढू, रुक जा, वेट कर, मेरी बेटी आने वाली है, wait and watch one year में या मेरी या तो पल्लवी की आई जाएगी.
मैं मर जाऊंगा तब तक। ಅರ್ಥ ಮುದ್ಗಾತನವ.
ಆಗಲ್ಲ ಅಕ್ಕ, ಮುದ್ಕಾದ್ರೆ ಏನಾಯ್ತು, ವೇಟ್ ಮಾಡ್ಬೇಕು.
ನಿಮ್ಮ ಮಗಳು ಮದಿ ವಯಸ್ಸಿಗೆ ಬರ್ತಾನ ಸತ್ತೋಗೈತಿ ಹಂಗೆ.
ಆ ಮದಿ ವಯಸ್ಸಿಗೆ ವರ್ಷ ಸದಿ ತಗೋಗಣ ಅಂತ ನೋಡ್ರಿ. ಅಯ್ಯೋ ಕಲ್ಲೋಡು, ನಮ್ಮ ಕಾಕಿಗೆ ಎಷ್ಟ್ ಪ್ಲಾನಿಂಗ್ ನಡ್ಸ್ಯಾಳ ನೋಡ್ರಿ. ಈಗ ಚಿಕ್ಕ ಹುಡುಗಿ ಇದ್ರ ತಗೋತಿರ ತಗ, ಈಗ ಮಸ್ತ್ ಭಾರಿ ಇರತ್ ನೋಡ್ರಿ ಈಗ.
ನೋಡ್ರಿ ಗಾಯ್ಸ್, ಮಮ್ಮಿ ಎಲ್ಲರಿಗೂ ಅವಲಕ್ಕಿ ಕೊಡ್ಲತ್ತಳ.
ಎಕ್ದಮ್ ಜಾಡ್ ಜಾಡ್ ಮಸ್ತ್ ಬೆಸ್ಟ್ ರही
ಲಾಸ್ಟ್ ಟೈಮ್
ಇಲ್ಲಿ ನಮ್ಮ ಪಲ್ಲವಿ ಮಾಸಾಳ ಮಮ್ಮಿ.
ಕಾಟ भी. ಲಾಸ್ಟ್ ಟೈಮ್
ಇಲ್ರಿ, ಅಲ್ಲಿ ನೋಡ್ರಿ ಕಾಕಾರ, ಮಾಮಾರ, ಇಲ್ಲ ಒಂದ್ ಮಾಮಾರ, ಇಲ್ಲಿ ಪಪ್ಪಾರ, ಕಲ್ ನಾನಿ, ಇಲ್ಲಿ ಮಮ್ಮಿ.
ಹೌದು ಗಣ ಆಯ್ತೇನೆ.
ಆ
ಬೆಸ್ಟ್ ಚೇ ಇಯರ್. हाँ ए सचिन बारो.
ಇಲ್ಲಿ ನೋಡ್ರಿ.
ಫೇವರೇಟ್ ಅವಲಕ್ಕಿ ಜವಾಸು ಅವಲಕ್ಕಿ ಕರ್ಸು ಬರೆ ಏ ದಸ್.
ಫಸ್ಟ್ ಟೈಮ್ ಆತ್ಮ ಗರೀಬ್ ಖಾನೆ ಅವಲಕ್ಕಿ.
ಹ್ಮ್ ಸಾರಿ ಬಾ, ನೆಕ್ಸ್ಟ್ ಟೈಮ್ ದೇಖಾ. ಹೋಗಪ್ಪ. ಸಚಿನ್ ನಿಂಗೆ ಸೇವಾ ಹಾಕಿಂದ ಜರ ತಗೋ, ಜರ ತಗೋ, ನಾಟಕ ಮಾಡ್ಬೇಡಿ.
हमको भूखे रखोगे मम्मी?
ಕಿಸ್ಕೋ ತುಂಬಿಲ್ವನ?
हमको ಹ್ಮ್
ಏ ಪಲ್ಲವಿ ಮಾಸಿಗ್ನು ತೋರ್ಸು.
ಹ್ಮ್
ಇಲ್ಲಿ ಪಲ್ಲವಿ ಮಾಸಿಗ್ನು ತೋರ್ಸು.
ಸಾಕು.
ಎಲ್ಲು ನೀರು ತಗೋ.
ಎಲ್ಲವರು ಎಲ್ಲ
ಇಲ್ಲಿ ಕಾಕಿದು ತಮ್ಮನ ನಾಷ್ಟ ನಡ್ದದ, ನಮ್ಮ ಅತ್ತದ ಎಲ್ಲ ಮಟ್ಟಿ ನಡ್ದದ, ಇಲ್ಲಿ ಅಣ್ಣನ್ ನಡ್ದದ, ಇಲ್ಲಿ ಸಚಿನ್ ಅಣ್ಣನ್ ನಡ್ದದ. ನಮ್ಮವ್ರು ಎಲ್ಲಿ ಹೋದ್ರು? ಪಲ್ಲವಿ ಅವ್ರು ಇಬ್ರು ಎಲ್ಲಿ ಗಾಯಬ್ ಆದ್ರ? ಪಲ್ಲವಿ ಇಬ್ರು ಎಲ್ಲಿ ಹೋದ್ರು ಅವ್ರು? ನಮ್ದು ಇಲ್ಲಿ ನಾಷ್ಟ ನಡ್ದದ ನೋಡ್ರಿ. ನಮ್ ನನ್ ಯಾವಾಗ ನಾ ಬಾಗ ಹೋಗಿ ಬೇಡ. ಹಾಯ್ ಫ್ರೆಂಡ್ಸ್, ನೋಡ್ರಿ ನಮ್ಮ ಬಾಯ್ ಫ್ರೆಂಡ್ ಅನ್ನೋ ಲಾಂಗ್ ಡ್ರೈವ್ ನಡ್ಕೋತ ಹೊಲಕತ್ತೀವಿ ನೋಡ್ರಿ. ನನಗೆ ಭಾಳ ಖುಷಿ ಅಲತ್ತದ. ನಮ್ಮ ಕಾಕಿದು ಎಲ್ಲ ಬಂದಾರ. ಸೊ ಈಗ ಅವ್ರಿಗೆ ಸ್ವಲ್ಪ ಹೊಲ ತೋರ್ಸ್ಕೊಂಡ್ ಬರ್ಬೇಕಲ್ಲತ್ತೀವಿ. ಇಲ್ಲಿ ಹೊಲಕ್ಕೆ ಹೋಗಿ ಬರ್ತೀವಿ ನೋಡ್ರಿ. ಬರ್ರಿ ನೀವು ಎಲ್ಲರೂ ಕಲ್ತ್ ಹೋಗ. ನೋಡ್ರಿ, ಹೊಲಕ್ಕೆ ಹೊಂಟಿವಿ ನಾವೆಲ್ಲರೂ ಕಲ್ತಿಗೆಸಿನ ಮಸ್ತ್ ಅನ್ನತ್ತ. ನಮ್ ಕಾಕಿಗಿ ಶಿವ ಮತ್ತೆ ಹೊಲಕ್ಕೆ ಕರ್ಕೊಂಡ್ ಹೊಂಟಿವಿ ನೋಡ್ರಿ. ಬರ್ ಹೋಗಾಮ್ರಿ. ಪಾಪ ಅವ್ರಿಗೆ ನೋಡ್ರಿ ಎಲ್ಲ ನಡ್ಸ್ಕೊತ ಎಲ್ಲ ಹತ್ತೀನಿ. ನೋಡ್ರಿ, ನಮ್ಮ ಅತ್ತಿ ಗಜ್ರಿ ಹಾಕ್ಯಾಳತ್ತ, ಮುಲ್ಲಂಗಿ ಹಾಕ್ಯಾಳತ್ತ, ಮತ್ತೇನೇನ್ ಹಾಕಿರ್ ಹೊಲ್ದಾಗ್ರಿ? ಸಾವ್ಕಾಸ ಲಗಾಳೆ ಒಳಚಿ ಆರಾಮ್ಸೆ.
ಸಬ್ಸಿ ಪಲ್ಯ, ಮೆಂತಿ ಪಲ್ಯ.
ಹ್ಮ್ ಏವು ಸಾವ್ಕಾಸ.
ಕೊತ್ತಂಬರಿ. ಏ, ಈ ಮಡ್ಡಿ ಮಡಿ ಈ ಮಡಿ ಹಿಡ್ದು ಗೊತ್ತ.
ಹ್ಮ್
ಮೆಂತಿ ಪಲ್ಯ ಗೊತ್ತ, ನಾವು ಸಬ್ಸಿ ಪಲ್ಯ ಕೊತ್ತಂಬರಿ ಹಾಕಿನಿ.
ಹ್ಮ್
ಇದು ಗಜ್ರಿ ಹಾಕ್ಬೇಕಂತ ಹಾಕಿದ ಬೀಜ.
ಹ್ಮ್
ಈ ನೀರು ಬಿಡ್ಬೇಕಂದೆವು.
ಹ್ಮ್
ಅವೇನೋ ಮೋಟ್ರ್ ಬಂದಾಯ್ತು ಹೊಳಿದು.
ಹ್ಮ್ ಕ್ಯೂವೇನವ ಕ್ಯೂ ಕ್ಯೂ.
ಇವು ಮಲಕ್ ಹೋದ ಸುಮ್. ಅಲಸಂದಿ.
ಹ್ಞೂ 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 ನಾ ಎಲ್ಲಿ ಮಾಡ್ತೀನಿ, ನಮ್ಮ ಅತ್ತೆರ ಮಾಡಿ ತಿನ್ನಿಸ್ತಾರ್ರಿ ನನಗೆಲ್ಲ.
ಅಲಸಂದಿ ಕಾಳು ಪುಂಡಿ ಪಲ್ಯ ಮಾಡ್ತಿಲ್ಲ. ಅಲಸಂದಿ. ಅದು ಜೋಳ, ಅದು ಜೋಳ ಅವಿ, ಜೋಳ ಅವಿ.
ಜೋಳ
ಅದು ಜೋಳ ನೋಡು. ರೊಟ್ಟಿ ಮಾಡ್ತಿರ ರೊಟ್ಟಿ.
ಅದ್ರ ಮೊನ್ನೆ ವಿಡಿಯೋ ಮಾಡಿದ್ವಲ್ಲ. ಹ್ಞೂ ರೊಟ್ಟಿ ಮಾಡೋ ಜೋಳ.
ರೊಟ್ಟಿ ಮಾಡೋ ಜೋಳ ನೋಡು, ಪುಣಿಯಾಗ್ಯಾವ. ಅದ್ರಾಗ ತನ್ಯಾಗ ಕಾಳು ಆತಾವ ಮುಂದೆ. ಹ್ಮ್ ಹ್ಮ್.
ಹ್ಮ್
ಇದು ನೀವು ತಿಂತಿರ ಗಜ್ರಿ, ಕೆಂಪು ಗಜ್ರಿ.
ಹ್ಮ್ ಹ್ಮ್
ಹಾ, ಹತ್ತು ರೂಪಾಯಿ ಪಾವು ಕಿಲೋ ಗಜ್ರಿ ಇದು.
ಎಲ್ಲಿ ಹತ್ತು ರೂಪಾಯಿ ಎಲ್ಲ ಕಿತ್ ಕೊಡಿಸ್ತೀನಿ ನಮ್ಮ ತವ್ರ ಮನೆಗೆ ಈಗ. ಏ ಹಂಗ ಮಾಡ್ಬೇಡ್ಲಿ, ಏ ಗಿಡ ಕಿತ್ತತ್ ನೋಡುವ, ಹಂಗ ಮಾಡ್ಬೇಡಪ್ಪ.
ಏ ನಿಂದ್ರಿ ಹಂಗಾರ. ಈಕಿ ಅಂಬಿಕರ ಮಕ್ಕಳು ನೋಡಿ ಹಂಗ ವೆಟ್ಟಿ ಬೆರ್ಕ್ಯಾವ ನೀವು.
ಅಂಬಿಕಾರ್ ಬಿಡ್ಬಿಟ್ಟಕತ್ರ ಬೆರ್ಕಿಸಾಗ
ಇದು ಇದು ಹೆಣ್ಣು ಆಕಿ ಎರಡು ಗಂಡ ಹಡ್ದವ, ಇವಾಗ ಹೆಣ್ಣು ಕೊಡ್ತೀನಿ ಆಕಿಗೆ.
ಈಗ ಈ ಸೇಮ್ ಮಾರ್ಸರಿ ಕಚ್ಚದೆ ಫುಲ್.
ಹ್ಮ್.
ಯಾಕೋ ಏನೋ ಹನು ಕರ್ತಿರೋದು.
ಇದಕ್ಕೊಂದು ಇದಕ್ಕೊಂದು ಅಕ್ಕಿ ಕೊಡ್ತೀನಿ.
ಆಯ್ತು ತಗೋತೀನಿ.
ಇಲ್ಲ.
ಹ್ಮ್ ಅಲ್ಲಿ ನೀರು ಹೋಗಿ ಮಸ್ತನತ್ತ ಅಲ್ಲಿ ನಮ್ಮ ಕಾಕಿ ನಮ್ಮ ಅತ್ತಿ ಇಬ್ರು ಏನಂತಾರ ಬೀಗ್ತಿ ಬೀಗ್ತಿ ಮಾತಾಡ್ಕೋತ ಕೂತಾರ.
ಅವೆರಡು ಕೆಡ್.
ಈ ಕಡೆ ನಾವ್ ವಿಡಿಯೋ ಮಾಡ್ಲಕತ್ತೀವಿ, ಈ ಕಡೆ ಒಂದ್ ಕಪಲ್ ಅದ, ಇಲ್ಲೊಂದ್ ಕಪಲ್ ಅದ ನೋಡ್ರಿ. ಎರಡು ಕಪಲ್ಸ್ಗಳು ವಿಡಿಯೋಸ್ಗಳು ನೋಡ್ರಿ ನೀವೆಲ್ಲರೂ. ಆಕಿನ ಇನ್ಸ್ಟಾ ಐಡಿ ನಾನು ಟ್ಯಾಗ್ ಮಾಡ್ತೀನಿ ರೀ, ಪಲ್ಲವಿ ಜಾಧವ್ ಅಂತ ಕೇಸಿನ್ರ. ಆ್ಯಂಡ್ ನಂದನು ಅದ ರೀ ನೋಡ್ರಿ. ಎಲ್ಲರೂ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಆ್ಯಂಡ್ ನಮ್ಮ ಯೂಟ್ಯೂಬ್ ಚಾನಲ್ಗಂತೂ ಸಖತ್ತಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ರಿ ಮತ್ತು ಲೈಕ್ ಕೊಡ್ರಿ, ಅಪ್ರಿಷಿಯೇಟ್ ಮಾಡ್ರಿ. ಪ್ರೀತಿ ಅಭಿಮಾನ ವಿಶ್ವಾಸ ತೋರ್ಸ್ಕೊತಿರ್ಸಿ. ಎಲ್ಲರಿಗೂ ಇಷ್ಟ ಆಯ್ತಂದ್ರೆ ಏನು ಮಾಡಬೇಕು?
Like, share and subscribe, bell icon.
and support. ಬರ್ರಿ ಈಗ ಮಸ್ತ್ ಮಸ್ತ್ ಶಾರ್ಟ್ ವಿಡಿಯೋಗಳು ಹಾಕ್ಲಕತ್ತೀವಿ, ಯೂಟ್ಯೂಬ್ದಾಗೆ ಹಾಕ್ಲಕತ್ತೀರಿ. ಹೋಕೇಸೆ ನೋಡ್ರಿ, ಅಪ್ರಿಷಿಯೇಟ್ ಮಾಡ್ರಿ. ನೀವು ಯಾರು ನೋಡಲೇ ಆಗಿರಿ, ಸಂತೋಷ ಒಂದು ಅಕ್ಕ ತಂಗಿದವ್ರು ನೀವು ಯಾರು ನೋಡಲಾಗಿರಿ, ನಮ್ಮ ಅಣ್ಣ ತಮ್ಮದವ್ರೇ ನೋಡಕತ್ತ. ಏನ್ರ ಹೇಳು ನಿಮ್ಮ ಅಕ್ಕ ತಂಗಿದವ್ರಿಗೆ.
ಅವಳು ಒಂದು ಅರ್ಧ ಗಂಟೆ ತಾನೇ ಹೊಡ್ತಾರು.
<laughs> ನಾ ಅಳ್ಬೇಕೇನ್ರಿ? ನೋಡ್ರಿ ಹೆಂಗತ್ತಾನ್ರಿ ನಿಮ್ಮ ಅಣ್ಣ ನೋಡ್ರಿ. ಬರ್ರಿ ಮಸ್ತ್ ನತ್ತೆ ವಿಡಿಯೋ ಮಾಡಮ್ರಿ ಈಗ ರೀ. ಮಸ್ತ್ ಇಲ್ಲಿ ನೋಡ್ರಿ ಈಗ ಜೋಳದ ಹೊಲ ಅದ ನೋಡ್ರಿ. ಬರ್ರಿ ಎಲ್ಲರೂ ಕಲ್ತಿ ಮಸ್ತ್ ವಿಡಿಯೋ ಮಾಡಮ್ರಿ. ಈಗ ಶಾರ್ಟ್ ವಿಡಿಯೋದಾಗ ಹಾಕ್ತೀವಿ ನೋಡ್ರಿ ಯೂಟ್ಯೂಬ್ದಾಗ, ಮೋಜ್ದಾಗ ಮತ್ತು ಇನ್ಸ್ಟಾಗ್ರಾಮ್ದಾಗ ನೋಡ್ರಿ. ಯೂಟ್ಯೂಬ್ದಾಗ ನಂದು ಐಡಿ ಅಂತೂ ಗೊತ್ತಿದ Ambika Santosh kutumba. ಮೋಜ್ದಾಗ ಬಿ ನೋಡ್ರಿ ನನ್ನ Ambika Santosh kutumba. ಇನ್ಸ್ಟಾಗ್ರಾಮ್ದಾಗ ಅಂಬಿಕಾ ಶ್ರೀ ತಳವಾರ ಅದ ನೋಡ್ರಿ. ಹೋಗಿ ಎಲ್ಲರೂ ವಿಸಿಟ್ ಮಾಡ್ರಿ, ಸಪೋರ್ಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಓಕೆ ಬಾಯ್, ಕಮಿಂಗ್ ಕಮಿಂಗ್. <laughs> ನೋಡ್ರಿ ನಾವೇನಲ್ಲತ್ತೀವಿ, ಪಲ್ಲವಿ ಅವ್ರ ಮನೆಯವರು ಆ ಕಡೆ ವಿಡಿಯೋಸ್ ಮಾಡತ್ತಾರ, ನಾನು ಸಂತೋಷ ಇಲ್ಲಿ ವಿಡಿಯೋ ಮಾಡಕತ್ತೀವಿ. ಅದಕ್ಕ ನಾವ್ ಅವ ಅವನಿಗೇನ ಹೆಸರಿಟ್ಟಿವಿ single boy, single boy choice ಅಂತ ನೋಡ್ರಿ. ಅಣ್ಣ ಬಾರ ವಿಜಯ ವಿಡಿಯೋ ಮಾಡ್ ನಮ್ದು. ನಮ್ ತಮ್ಮ ನೋಡ್ರಿ. ಬರ್ರಿ ಬರ್ರಿ ಜಲ್ದಿ ಬರ್ರಿ. ಎಲ್ಲೋರ್ಗಿ ಒಂದ್ ಚಿಂತಿ ಅದ ನೋಡ್ರಿ, ಇಕ್ಕಿಗೆ ಒಂದ್ ಚಿಂತಿ ಬಿದ್ದ ನೋಡ್ರಿ ಗಾರಿ.
ಏ ನೀನ್
ಅಕ್ಕಿ ಆಡೋದ್ ನೋಡ್ರಿ ಈಗ.
ನಾವು ಕಲ್ ಮೇಲೆ ಕಲ್ಲಿಟ್ಟು ಮನಿ ಕಟ್ತೀವಿ ಸಣ್ಣ ಸಣ್ಣ.
ಕಲ್ ಮ್ಯಾಗ ಕಲ್ಲಿಟ್ಟು ಮನಿ ಕಟ್ದಿ ಇಕ್ಕಿ ನೋಡಿ ಈಗ. ಅಕ್ಕಿ ಹಂಗೆ ಮಾಡತ್ತಾಗ ಅವಾಗ ನೋಡುದು ಈಗ.
ಈಗಿನ ಕಾಲದಾಗ ಕಲ್ ಮೇಲೆ ಕಲ್ಲಿಟ್ಟು ಜಜ್ಜಿದ ಗೆಳತಿ ಅಂತ.
ಉದೇ ಉದೇಕ್ವರ ಹ್ಞೂ ಕೆದ್ರಿ ಕೆದ್ರಿ ಹೆಂಗ ಆಡಕತ್ತಾಳ ಅಕ್ಕಿ.
ಪ್ರವೀಣ, ಪಾಣಿ ಬಾಟ್ಲು ಬರ್ಲಾಗದ್ರಿ, ಫಿಲ್ಟರ್ ಪಾಣಿ.
ವೈಷ್ಣವಿ ಮಾಮ ಏನಲ್ಲತ್ತಾನ ಏನೋ ಮಾ ಹ್ಞೂ ಅಲ್ಲಿ ನೋಡಲ್ಲ ಈಗ ನೀನು ಕೆಲ್ ನೋಡಿ ವೈಷ್ಣವಿ ಏನ್ ಮಾಡಕತ್ತಾಳ, ಕೆದ್ರಿ ಕೆದ್ರಿ ಗುಮ್ಮೆ ಹಾಕ್ಲತ್ತ ಬಾಯ್ ಹಾಕಮ್ಮವ.
ಯಾಕೆ ಜೋರ?
ಚಂದ ಕೆಟ್ಟ ದಂಡಿನ ತಗೋಬೇಕು ಅವ್ರು.
ಯಾರು?
ಜ್ವಾಳದ ದಂಡಿ ಇರ್ಬೇಕಿಲ್ಲ ಕಡಿ.
ಅಕ್ಕಿ ಅಂಜಳಿಗೆ ಅಕ್ಕಿ ಹೋದ್ರ ಕೇಳಕ್ಕಿ.
ಈಗ ನಮ್ ನಾವು ಹೊಲಕ್ ಬಂದೀವಿ. ಮಮ್ಮಿ ಏನದ ಅಂದಾಳ ಎಂತದಿ
ಹೊಲಕ್ ನೋಡ್ರಿ ಬಜ್ಜಿ ತಗೊಂಬಂದೀವಿ ಮಸ್ತ. ಈಗ ರೀ ಗರಂ ಗರಂ ಬಜ್ಜಿ ಅದ್ ತೆಗಿತೀನಿ ತೋರ್ಸ್ನಿ.
ಮತ್ತದ್ರಾಗ ಎಂದ
ಇದ್ರಾಗ ಬಾಳೆಹಣ್ಣದ ಅವ್ರು ತಂದಿದ್ದೆಲ್ಲ ಈ ಕಡೆ ತಂದೀವಿ ನಾವು.
ಮತ್ತೇನ ಮತ್ತೇನ ಅಂದ
ಇಲ್ಲಿ ನೋಡ್ರಿ ಅಣ್ಣ, ಇಲ್ಲಿ ಚಂದ ಈಗ.
हाँ है वो फोटोग्राफर के पास बाद में भेजता हूँ सभी।
ಎಲ್ಲಿ
कहाँ है जूनियर सर?
ಈಗ ಇಲ್ಲಿ ಕ್ರೀಮ್ ಬನ್ ಅದ ನೋಡ್ರಿ.
ಇಲ್ಲಿ ನೋಡ್ರಿ ಹೊಲ.
ಈಗ ಇಲ್ಲಿ ಕ್ರೀಮ್ ಬನ್ ಅದ.
केरला अच्छा लगा, हम लास्ट टाइम केरला ही बोले थे, टिकट अवेलेबल नहीं था बोल के नहीं लेकर गए वहाँ पे। जगह देखते रहे तू।
ಈಗ ಎಲ್ಲ ನಮ್ಮ ವೈಷ್ಣವಿನೂ ತಿತ್ತಾಳ. ಈಗ ಇಲ್ಲಿ ಕ್ರೀಮ್ ಬನ್ ಅದ, ಮತ್ತ ಇಲ್ಲಿ ಖಾರ ಅದ ನೋಡ್ರಿ. ಮತ್ತ ಇಲ್ಲಿ ಎರಡ್ ಬಾಟಲ್ ನೀರ್ ಅದ ರೀ.
भाई हम हम
ಮತ್ತ ಕ್ಯಾಮ್ರಾಮ್ಯಾನ್ ಫುಲ್ ಹೊಲ ತೋರ್ಸ್ರಿ ನಮ್ದು. ಸಾವ್ಕಾಸ್ರಿ ಕ್ಯಾಮ್ರಾಮ್ಯಾನ್, ಸಾವ್ಕಾಸ್ ಸಾವ್ಕಾಸ್ರಿ ಕ್ಯಾಮ್ರಾಮ್ಯಾನ್. ಹಾ ಹಿಂಗ್ರಿ, ಹಂಗ ಮಾಡ್ಬರ್ರಿ.
ಈ ಕಡೆ ಇಡಿ, ಈ ಕಡೆ ಇಡಿ, ಈ ಕಡೆ ಈ ಕಡೆ.
ಈ ಕಡೆ ಇಡಿ. ಈಗ ಎಲ್ಲಾ ಕಡೆ ತೋರ್ಸಿ, ಈ ಕಡೆ ಈ ಕಡೆ ಎಲ್ಲಾ ಕಡೆ.
ನೋಡ್ರಿ, ಇವ್ರೆಲ್ಲರದು ಫೋಟೋ ಸೆಷನ್ ನಡ್ದದ.
ಹಾ
ಇಲ್ಲೆಲ್ಲ ನಾವು ಕುಂತಿಗೆಸಿನ ಮಸ್ತನತ ನಾಷ್ಟ ಮಾಡತ್ತೀವಿ. ನಾ ನಮ್ಮ ಕಾಕಿ ಚಿಕ್ಕು ಮಿಕ್ಕು ಕಲ್ತಿಗೆಸಿನ ಫುಲ್ ಎಂಜಾಯ್ ಮಾಡ್ಲಕತ್ತೀವಿ ನೋಡ್ರಿ.
This is the Raja.
ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ಲಕತ್ತದ ನೋಡಿ. ನನಗೆ ಎಷ್ಟು ಖುಷಿ ಆಗ್ಲತ್ತದ ಅವರಿಗೂ ಅಷ್ಟೇ ಖುಷಿ ಆಗ್ಲಕತ್ತದ ನೋಡ್ರಿ. ಎಲ್ಲರೂ ಕಲ್ತ ಮಸ್ತನತ ನಾಷ್ಟ ಮಾಡಕತ್ತೀವಿ ನೋಡ್ರಿ. ಬರ್ರಿ ಎಲ್ಲರೂ ಕಲ್ತ್ ನಾಷ್ಟ ಮಾಡಮ್ರಿ ಅಂತ.
ಅದು ಹ್ಯಾಂಗ್ ಕೂತದ ನೋಡ್ರಿ ರಾಜ ನೋಡ್ರಿ, ಈಗ ಹ್ಯಾಂಗ್ ಕೂತದ ನೋಡ್ರಿ. ಈಗ ಎಲ್ಲರಿಗೂ ಒಂದ್ ಚಿಂತೆ ಅದ, ರಾಜಾಗ ಒಂದ್ ಚಿಂತೆ ಅದ ನೋಡ್ರಿ. ಈಗ ಇವ ನೋಡ್ರಿ. ಏ ಯಾವ how ಆಯ್ತು, ಮನಿಗ್ ಹೊಂಟಿನ ಈಗ. ಅದು ನೋಡ್ರಿ, ಈಗ ನಾ ಮನಿಗ್ ಹೊಂಟಿನ ಅಂತ ನೋಡ್ರಿ ಅದು ಈಗ.
ನೋಡ್ರಿ ಗೈಸ್, ನಮ್ಮ ಮಮ್ಮಿ ಚಿಕನ್ ಮಾಡತ್ತಾಳ.
ಹ್ಮ್ ನೋಡ್ರಿ ಗೈಸ್, ಚಿಕನ್ ತಗೊಂಡಿನ್ರಿ. ಎಲ್ಲಾ ಮಸಾಲೆ ಇಟ್ಕೊಂಡಿನಿ. ಅದ್ರ ಬೆಳ್ಳುಳ್ಳಿ ಪೇಸ್ಟ್, ಈ ಕಡೆ ಎಲ್ಲ ಮಸಾಲಿ, ತೇಜ್ ಪತ್ತ, ಈ ಕಡೆ ಡ್ರೈ ಮಸಾಲ ಒಳವರಿ. ಹೆಂಗ್ ಹೆಂಗ್ ಮಾಡ್ತೀನಿ ಆಮೇಲೆ ಹೇಳ್ತೀನಿ ನಿಂದ.
ನೋಡ್ರಿ ನಮ್ಮ ಮಾಮ ನಮ್ಮ ಆ?
ಹ್ಞೂ ನಂದು ನಂದು ಏ ನಿಂದ ಏ ಅದು ಒಂದಿಲ್ಲ, ನಂದು ಚಾರ್ಜರ್ ಕೊಡುವಲ್ಲ ಅಂತೀನಿ.
ಹ್ಮ್ ಆ.
ಕಟ್ ಮಾಡು.
ಹ್ಮ್ ಹ್ಮ್
ಕಾಳ ಎತ್ತಿ ಕಾಳ
ನೋಡ್ರಿ ಅದಕ್ಕೆ ಮಮ್ಮಿ ಚಿಕನ್ ಭವನಾಗ ಹಾಕ್ಯಾಳ.
ಇಲ್ಲ, ಈಗ ತೋರಿಸ್ತೀನಿ ಬೊಗಣ್ಯಾಗ ಇಲ್ಲದ. ಹಾ. ಇಲ್ಲಿ ನೋಡಿಗ, ಈಗ ಸ್ವಲ್ಪ ಎಣ್ಣೆ ಗರಂ ಆಗ್ಯದ, ಅದ್ರಾಗ ಚಿಕನ್ ಹಾಕಿನ್ರಿ. ಇದಕ್ ಚಂದ ಫ್ರೈ ಮಾಡ್ಕೊಂಡ್ ಆಮೇಲೆ ಮಸಾಲೆ ಹಾಕ್ತೀನಿ.
ನೋಡ್ರಿ ಇಲ್ಲೆಲ್ಲ ಮಸಾಲೆ ಅವ. ನೋಡ್ರಿ
ಯಾಕೆ ಗೊತ್ತಾ, ಹಮಾರ್ ನಕ್ಷತ್ ಬದ್ಲಿ ಅದಾವ.
ನೋಡ್ರಿ ಯ- ಇದು ಚಿಕನ್ ಕುದ್ದದ. ಈಗ ಮಮ್ಮಿ ಎಲ್ಲ ಮಸಾಲೆ ಹಾಕ್ತಾಳ.
ಹ್ಮ್ ಹ್ಮ್ ಮಸಾಲೆ ಹಾಕ್ತೀನಿ ನೋಡ್ರಿ. ಟಾರ್ಚ್ ಹಾಕೋರಿ ನೀವು, ಫೋನ್ ಟಾರ್ಚ್ ಹಾಕ್ರಿ.
ನಮ್ಮ ಫೋನ್ನಾಗ ಈಗ ರೀ.
ಹಾ
ಮಮ್ಮಿ ಇಷ್ಟು ಖಾರ ತಿಂತಾರ.
ಹ್ಮ್ ಎಲ್ಲರಿಗೂ
ಒಂದಿಟಿಗೆ ಸಣ್ಣ ಸೀಟ್ ಬರ್ತದ ಅದೇ ಎಲ್ಲರಿ.
ಈಗ ಪುಡಿ ಖಾರ ಹಾಕಿನಿ, ಈಗ ಮಸಾಲೆ ಖಾರ ಹಾಕ್ಲಕತ್ತೀನಿ ನೋಡ್ರಿ. ಈಗ ಈಗ ಮಸಾಲೆ ಖಾರ ಹಾಕ್ಲಕತ್ತೀನಿ.
ನೆಕ್ಸ್ಟ್ ಕೊಬ್ಬರಿ.
ಕೊಬ್ಬರಿ ಹಾಕ್ಬಾರ್ದ್ರಿ.
ಏ ಸ್ವಲ್ಪ ಹಾಕ್ಬೇಕು, ನಾ- ಸ್ವಲ್ಪ ಹಾಕ್ತೀನಿ, ಜಾಸ್ತಿ ಹಾಕಲ್ಲ.
ಹಾ ಹಾ ಭಾಳ ಆಯ್ತದು ಸ್ವಲ್ಪ ಅಂತ.
ಇದು ಐತಿ, ಇದು ಸ್ವಲ್ಪ ಕೊಬ್ಬರಿ ನಮ್ ತಮ್ಮ ಬ್ಯಾಡಲತ್ತನ ಬಿಡ್ಲತ್ತೀನ್ರಿ. ಈಗ ಇದ್ರಾಗ
ಇವು ಹಾಕ್ ಹಳದಿ ಹಾಕಿನ
ಹಾಕಿನಿ ಹಳದಿ ಉಪ್ಪ ಬಂದ್ ಹಾಕಿನ್ರಿ ಆಲ್ರೆಡಿ ರೀ. ಇದ್ರಾಗ ಅವನು ಹಾಕ್ತೀನಿ.
ಇದ್ರಾಗ ಇವು ಹಾಕು ಮಸಾಲೆ ಆಮೇಲೆ ಈಗ ಹಾಕ್ಬೇಕು.
ಇವು ಅವು ಆಮ್- ಅವು ಆಮ್ಯಾಗ. ಏ ಹಾಕ್ತೀನಿ ಓ ಅಣ್ಣ, ನಿಂದ್ರು ಈಗ ನೋಡಿ, ಈಗ ಎಲ್ಲ ಹಾಕಿ ಗರಗರ.
ಮಸಾಲೆ ಎಲ್ಲ ಕುದ್ದಿದ ಮೇಲೆ ಹಾಕ್ಬೇಕು ಅದು. ಅದು ಮ್ಯಾಲಿನದು ಏನು ಅದೇ ಲಾಸ್ಟಿಗೆ ಹಾಕೋದಿರ್ತದ.
ಆ ಅವ ಬ್ಯಾಡಲ್ಲತ್ತನವ.
ಅದು ಲಾಸ್ಟಿಗೆ ಹಾಕೋದಿರ್ತದ ಮಸಾಲೆ ಗಿಸಾಲೆ ಎಲ್ಲ ಮಿಕ್ಸ್ ಆದ್ಮೇಲೆ.
ನಮ್ ತಮ್ಮ ನನಗೆ ಹೇಳ್ಕೊಡ್ಲಕತ್ತಾರಿ, ನಾ ಹಂಗೆ ಮಾಡ್ತೇನ್ರಿ. ಈಗ ನಮ್ ತಮ್ಮ ಹೇಳ್ದಂಗ ನೆನಪಾರ್ ಹಾಕಿನ್ರಿ. ಯಪ್ಪೋ.
चोरी चोरी छुप छुप कर
ಹೊಗಿ
ಹೊಗಿ
खाना बना रही हूँ।
ಹೊಗ್ಗಿ ಅಂದ್ರ ಹೊಗಿ ಆಗ್ಯದ್ರಿ. ಇದಿಷ್ಟು ಚಿಕನ್ ಮಸಾಲ ಹಾಕ್ಲತ್ತೀನಿ ನೋಡ್ರಿ.
ಭಾಳ ಭಾಳ ಭಾಳ
ತಗೊಂಡ್ ಕೇಸಿಂದ ಈಗ ಹಿಂಗ್ ಕೈಯಾಗ ಒಂದ್ ಚಮಚ ತಗೋಬೇಕು, ಒಂದ್ ಅರ್ಬಿ ತಗೋಬೇಕು, ಹಿಡ್ಕೊಂಡ್ ಮಿಕ್ಸ್ ಮಾಡ್ಬೇಕ್ರಿ. ಈಗ ಇದ್ರಾಗ ನೀರ್ ಹಾಕ್ಬಾರ್ದ್ರಿ, ಇದು ಚಂದ ಕುದ್ದು ಬಿಡ್ತದಲ್ರಿ ಇದು. ಅವಾಗ ಒಂದ್ ಸ್ವಲ್ಪ ನಿಮ್ಗೆ ಬೇಕಾದ್ರೆ ನೀರ್ ಹಾಕೋಬೇಕಿಲ್ಲ ಅಂದ್ರೆ ನೀವು ಸುಕ್ಕ ಸುಕ್ಕ ಬಿಡ್ಬೋದು.
ಏ ಸುಕ್ಕನ ತಿನ್ನೋದು, ಸುಕ್ಕನ ತಿನ್ನೋದು.
ಆ ಹ್ಮ್ ಇದಕ್ಕ ಚಂದ ಕುದಿಲ್ರಿ. ಈಗ ಹಿಂಗೆ ಫ್ರೈ ಮಾಡಮ್ರಿ ಇದಕ್ಕೆ. ಈಗ ನೋಡ್ರಿ ಎಷ್ಟು ಚಂದ ಕಾಣಿಸ್ಲತ್ತದ ನೋಡ್ರಿ ಈಗ.
ಉಪ್ಪ
ಆ, ಹಾಕಿನು ಬರೀ ಉಪ್ಪಿನ ಚಿಂತೆ ಬಿದ್ದದ್ರಿ.
ಈಗ ಹಾಕ್ಬೇಕು.
ಆ ಹಾ ಮಾಕಂಗಿದ್ದಿತ್ತು.
ಗಾಳಿದ ನೀವು.
ಏಟ್ ಕೆಂಪಾಗ್ಯದ ಅದು.
ಎಡ್ ಕೆಂಪಾಗ್ಯದ ನೋಡ್ರಿ. ಚಿಕನ್ ಮಸ್ತ್ ಎಣ್ಣೆ ಬಿಟ್ಟದ, ಈಗ ಚಂದ ಫ್ರೈ ಆಗ್ಯದ. ನೀವ್ ಬೇಕಾದ್ರ ನೀರ್ ಹಾಕೋಬಹುದು, ವಲ್ಲಂದ್ರ ಬಿಡ್ಬೋದು ನೋಡ್ರಿ. ಈಗ ಒಟ್ಟ ನಾವ್ ಅದಕ್ ತಿರ್ಗಸಕ್ಕೆ ಹೋಗಿಲ್ಲ ನೋಡ್ರಿ ಈಗ.
ತಿರುಗಿಸ್ ಮಿಕ್ಸ್ ಮಾಡ್ರಿ ಚಲೋ.
ಆ?
ಈಗ ತಿರುಗಿಸ್ ಮಿಕ್ಸ್ ಮಾಡ್ರಿ ಚಲೋ.
ಹ್ಮ್ ಕಾಕಿ ದಸ್ತೆ घालू वो ಇದ್ರಾಗ
एक एक ग्लास घाल, एक ग्लास.
ಹ್ಮ್.
ಜಾಮ.
ಮ್ಯಾಲಿನ ಹಿಡ್ದು ಕೆಳಗಿನ ತನಕ ಕುಂದ್ಯದ ನಮ್ದು.
ಹ್ಮ್ ಏನ್ ಕುಮ್ಮೆದ. ಇಲ್ಲಿ ಬಂದ್ರ ನನ್ನ ಮಾತ್ ಕೇಳ್ಬೇಕ್ ನೀ. ಇಲ್ಲೆಲ್ಲರೂ ನನ್ ಮಾತೇ ಕೇಳ್ತಾರ ನೋಡ್ರಿ. ಮಸ್ತನತ ಚಿಕನ್ ರೆಡಿ ಆಗ್ಯದ ಈಗ ರೀ. ಹೆಂಗಾಗ್ಯದ ಹೇಳ್ರಿ ಈಗ. ಎಷ್ಟೇ ಸಖತ್ತಾಗಿ ಕಾಣಿಸ್ಲತ್ತದ ನೋಡ್ರಿ. ಈಗ ಚಿಕನ್ ಮಸ್ತ್ ರೆಡಿ ಆಗ್ಯದ. ಇಲ್ಲಿ ಜೀರಾ ರೈಸ್ ಮಾಡೀನ್ರಿ. ಆ್ಯಂಡ್ ಇಲ್ಲಿ ಎಗ್, ಇಲ್ಲಿ ಆನಿಯನ್, ಮತ್ತೊಂದು ಲೆಮನ್ ಇಟ್ಟಿವಿ, ಮತ್ತೊಂದು ರೊಟ್ಟಿ. ಇದಿಷ್ಟು ಇವತ್ತಿಂದು ಊಟ ಅದ. ಊಟ ಆಗ್ಬೇಕ್ರೆ ಸಿಗ್ತೀವಿ, ಊಟ ಮಾಡಾಕ್ರೆ ಸಿಗ್ತೀವಿ ನೋಡ್ರಿ.
खाओ तुम आराम से खाओ.
ಇಲ್ಲಿ ಎಲ್ಲೋರ್ದು ಊಟ ನಡ್ದದ ನೋಡ್ರಿ. ನನಗರೆ ಭಾಳ ಖುಷಿ ಆಲತ್ತದ. ಇಲ್ಲಿಬ್ರು ತಮ್ಮ ತಂಗಿ ಸುನೀಲ ಚಿಕ್ಕು ಮಿಕ್ಕು ಶ್ರೀ ನಮ್ಮ ಕಾಕಿ ಎಲ್ಲರೂ ಕಲ್ತ್ ಕೆಸಿಂದ್ರ ಊಟ ಮಾಡತ್ತಾರ. ಎಲ್ಲರಿಗೆ ಅಂದ್ರೆ ಭಾರಿ ಆಗ್ಯದ ಭಾರಿ ಆಗ್ಯದ ಅಡ್ಗೆ ಅಂತ ನನಗಂತೂ ಭಾಳ ಖುಷಿ ಐತೆ. ಇಲ್ಲಿ ನೋಡಿ ಬರ್ರಿ, ಭಾರಿ ಅದ ನೋಡ್ರಿ. ಇಲ್ಲಿ ಇಬ್ರು ಬೀಗ್ತಿ ಬೀಗ್ತಿ ಬಟ್ಟೆ ಐರಿ ಮಾಡೋದು ನೋಡ್ರಿ ನೀವು. ನಮ್ಮ ಅತ್ತಿ ನಮ್ಮ ಕಾಕಿ ಇಬ್ರು ಒಬ್ರಿಗೊಬ್ರು ಕುಂಕುಮ ಅರ್ಶಿಣ ಹಚ್ಲಕತ್ತಾರ ನೋಡ್ರಿ. ಅವರು ಅಷ್ಟೇ ಖುಷಿಯಾಗಿರು, ನಮ್ಮ ಅತ್ತೆರು ಅಷ್ಟೇ ಖುಷಿಯಾಗಿರು ನೋಡ್ರಿ. ಯಾವಾಗ ಬಿ ಹತ್ತಿರು ಬರೇ ನೀವೇ ಅವ್ರ ಮನಿಗೆ ಹೋಗ್ತೀರಿ ಊಟಕ್ಕ, ನಮ್ಮ ಮನಿಗೆ ಕರೀರಿ ನಮ್ಮ ಮನಿಗೆ ಕರೀರಿ ಅಂದ್ರು. ಸೊ ನಿನ್ನೆ ಅವ್ರು ಬಂದಿದ್ರು, ನಾವು ಎಷ್ಟು ಆತದ ನಮ್ಮ ಕೈಲಿ ಅಷ್ಟು ಮಾಡಿ ಮಟ್ಟಿ ನಾವು ಕಳ್ಸೀವಿ ನೋಡ್ರಿ ಈಗ.
अब तो साड़ी पेराना मेलस का था कोनी परवाह नहीं पेरला. ಹ್ಞೂ ಕಾಯಿ ಉದೇ ಓಪನ್ करना की ಅದೇ ಹ್ಞೂ ತು ಪೇರ್ನು
ನೋಡ್ರಿ ನಮ್ಮ ಕಾಕಿ ಹೇಳ್ತಾರೆ, ಇವೆಲ್ಲ ಯಾಕೆ ಮಾಡ್ಲತ್ತೀರಿ, ಎದಕ್ ಮಾಡತ್ತೀರಿ, ಸುಮ್ಮ ಹಾಂಗ ಹಿಂಗ ಅಂತ ಹೇಳಕತ್ತೀರ.
ಅನು ಏ ಹನು ಚನಿ ಅಜಿ ಹಾಂಗ ಅಜಿ ಗಣ್ಸ ಈ ಕಾಯ್ ಚನಿ ಸಿಂಪಲ್ ಸಜಿ ಅವಿ.
ಅಂದ್ರೆ ಬಿ ನಾ ಅಂದ ಬ್ಯಾಡವ ಫಸ್ಟೇ ಬಂದಿರಿ ಇರ್ಲಿ ಅಂತ ಕೇಸಿನ ಸುಮ್ ಸಣ್ಣದಾಗಿ ಗಿಫ್ಟ್ ಮಾಡೀವ್ರಿ. ಅವ್ರಷ್ಟು ದೊಡ್ಡದೇನು ನಾವು ಮಾಡಕ್ಕಾಗಲ್ಲ ಅಂದ್ರೆ ಬಿ ನಮ್ಮ ಕೈಲಿ ಎಷ್ಟು ಆಗ್ತದ ಅಷ್ಟು ನಾವು ಮಾಡಿ ಮಟ್ಟಿಗೆ ಕಳ್ಸೀವಿ ನೋಡ್ರಿ.
ಅಕ್ಕಿ ತರ್ಲಿ.
ನೋಡ್ರಿ ಇಬ್ರು ಬೀಗ್ತಿ ಬೀಗ್ತಿ ನೋಡ್ರಿ ಫುಲ್ ಖುಷ್ ಖುಷ್ ಇಬ್ರು.
ಏ ಹ್ಞೂ
ಹಾ ಕೈ ಕೈ ಜೋಡ್ಸೋದ್ ನೋಡ್ರಿ ಅವ್ರ ಇಬ್ಬರದು ರೀ. ಹಾ ಭಾರಿ ರೀ.
ಏನಾಯಿ ಹಾಡ ಹಾಡೋದ್ ನೋಡ್ ನಮ್ ತಂಗಿದ ಮದ್ವಿಗೆ ನೀನೇ.
ಆಯ್ತು ಈಗ ಹೊಂಟ್ರು.
ಆಯ್ತ, ಎಲ್ಲೋರು ಕೂತ್ರು. ಬಾಯ್. भूल चूक हो गई तो माफी चाहेंगे. हाँ, भूल चूक हो गई तो माफी चाहेंगे.
ಅಕ್ಕ, ನೀವೇ ಉಳಿದ್ರಲ್ಲ, ಬರ್ರಿ ನೀವು.
ಬರಂ ಎಲ್ಲಿ?
ಮಾಮ ಬಂದ್ಬಿಟ್ಟಾರ ಈ ಕಡೆ.
ಏ ಹೌದು, ಹೋ ಬರ್ರಿ, ಬಾಯ್, ಆರಾಮ್ಸೆ ಹೋ ಬರ್ರಿ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ನಮ್ ಮತ್ ನಮ್ಮ ಆಯಿ ಬಾಂಡ ತೊಳಿಲಿಕತ್ತಾರ. ಇನ್ನ ಈಸ್ ಬಾಂಡ್ಯಾವ. ಇದು ನಮ್ಮ ಮನೆ ಫಸ್ಟ್ ಟೈಮ್ ಪೂರಾ ಚಿಕನ್ ಖಲಾಸ್ ಆಗ್ಯಾವ ಒಂದೇ ಸರ್ತಿ ಇಲ್ಲ ಮಮ್ಮಿ?
ಸುಮ್ ಹೇಳಿ ನೀನ ಮಜಾಕ್ ಮಾಡಿ.
ಆ ಮಮ್ಮಿ ಯಾರಿಗೆ ಮಿಕ್ಕಿ ಇಲ್ಲ, ನನಗೆ ಗೊತ್ತದ. ಇನ್ನ ಭಾಳ ತಿಂದಿದ್ವಿ, ಇನ್ನ ಉಳ್ದಿತ್ತು. ಆ ಮಮ್ಮಿ ತಿಂದರು, ತಾತ ತಿಂದರು, ಇಲ್ಲ ಒಬ್ಬ ಕ್ಯಾ ಇದ್ದಾಳಕ್ಕೆ ತಿಂದಳು.
<laughs> ಏನ ಅದ ತಗೋರು ಯಪ್ಪ, ಇಬ್ರು ಮನ ಮುಂಜಾನೆ ತಿನ್ನಕತ್ತೀರತ್ತ.
ಹ್ಮ್ ಹ್ಮ್
ಇವ್ರು ಬರೇ ನಾನ್ ವೆಜ್ ಜಾಸ್ತಿ ತಿಂತಾರ ನೋಡ್ರಿ, ವೆಜ್ ಅಂದ್ರೆ ಒಲ್ಲಂತಾರ ನೋಡ್ರಿ ಪಾಳ್ಗಳು. ಈಗ ನಮ್ದು ಮಸ್ತ್ ಅನ್ನತ್ತ ಈಗೆಲ್ಲ ಬಾಂಡೆ ಗಿಂಡೆ ತಿಕ್ಕಿ ಚಂದ ತೊಳ್ದು ಮಾಡಿ ಇಟ್ಬಿಡ್ತೀವಿ.
ತಾ
ಯಾಕಂದ್ರೆ ಬೆಳಗ್ಗೆ ಸುಮ್ಮನೆ ಬಕ್ಕುಳ ಆಗ್ಬಿಡ್ತಾವ್ರಿ, ಎದ್ದ ಬಳಕ ಆಗಲ್ಲ. ಅದಕ್ಕ ಸುಮ್ಮನೆ ಈಗ ಬಕ್ಕುಳವಲ್ರಿ, ಈಗ ತಿಕ್ಕಿ ಮಕ್ಕೊಂಡ್ರೆ ಮುಂಜಾನೆ ಜನ ಆಸಾನಿ ಆಗ್ತದ್ರಿ ಕೆಲ್ಸಗಳು. ಅದಕ್ಕ
ಅಲ್ಲಿ ತಾತ ಟಿವಿ ನೋಡ್ಲಕತ್ತಾರ, ಮತ್ತ ಇವ್ರು ಭಾಂಡ ತಿಕ್ಲಕತ್ತಾರ.
ಹ್ಮ್.